ಹಗ್ಗೋ ಇವನು ಅವನ ಈ ಊರಿಗೆ ಬಂದು ಮುಟ್ಟುದ್ರಾಗ ಸಾಕ್ ಸಾಕಾಗಿ ಹೋಗ್ಯದ್ರಿ ನಮ್ಮ ಜೀವನ. ಅಲ್ರಿ, ಸ್ವತಂತ್ರ ಸಿಕ್ಕು 75 ವರ್ಷ ಆದ್ರೂ ಸರಿಯಾದ ಸೌಲಭ್ಯ ಇಲ್ಲ ಈ ನಮ್ಮ ಹಳ್ಳಿ ಜನರಿಗೆ. ಹೋಗ್ಲಿ ಬಿಡ್ರಿ, ನಮ್ಮಂತ ಬಡವ್ರಿಗೆ ಯಾಕೆ ಬೇಕು ಹೆಡ್ಗಿ ಜಾತ್ರಿ? ಅಲ್ರಿ, ನಮಗೆ ಈ ಊರಾಗ ಇರಾಕ ಒಂದು ಬಾಡಿಗೆ ಮನಿ ಬೇಕಾಗ್ಯದ. ಇಲ್ಲಿ ಯಾರನ್ನ ಕೇಳಿ ನೋಡೋಣ. ಅಂದಂಗ ಇಲ್ಲಿ ಯಾವ್ದ ಒಂದು ಪಿಲ್ಲ ನಿಂತದ, ಇದನ್ನ ಕೇಳಿ ನೋಡೋಣ. ರೀ ಬಾಯರ, ನಿಮ್ಮ ಏನ್ರ ಬಾಡಿಗೆ ಕೊಡು ಅದಾವೇನ್ರಿ?
ಏ ಅಲ್ಲ, ಏಳ್ರಾಗ ಹುಟ್ಟಿ ಏನು ತೆಳಗಿನ ಕೆಟ್ಟೈತೆ ನಿಂದು? ನಂದೇನಿರುತ್ತೆ ಬಾಡಿಗೆ ಕೊಡೋದು ನಿನಗ?
ತಪ್ಪ ತಿಳ್ಕೊಬೇಡ ಹುಡುಗಿ, ನಮಗ ಈ ಊರಾಗ ಇರಾಕ ಒಂದು ಬಾಡಿಗೆ ಮನಿ ಬೇಕಾಗ್ಯದ, ಅದಕ್ಕ ಕೇಳ.
ಆಹಾ, ಬಾಡಿಗೆ ಮನಿ ಕೇಳಿದ್ಯಾ?
ಹಾ.
ಹಂಗ ಚಲೋ ಹೊತ್ನ್ಯಾಗ ಕೇಳು. ಅದನ್ನ ಬಿಟ್ಟು ಹಿಂಗ ಅಡ್ಡ ತಿಡ್ಡಿ ಕೇಳಿದೆ ಅಂದ್ರ ಸಿಟ್ಟು ಬರ್ಲಾರ್ದ ಏನ್ ಮಾಡ್ತಾರ? ನಿನ್ನ ಸೊಂಟನ ಮುರಿದು ಕಳಿಸ್ತಿದ್ದೆ. ಹೌದು, ಯಾರ್ ನೀ? ಇಲ್ಲಿಗೆ ಯಾಕೆ ಬಂದಿ ಸಾಯಾಕ? ಬಾಡಿಗೆ ಮನಿ ಎದಕ್ ಬೇಕ?
ನೋಡವಿ, ನಾನು RMP doctor ಸತ್ಯ ಅಂತ. ಸಣ್ಣ ಪುಟ್ಟ ಕಾಯಿಲೆ ಇದ್ರೆ ನೀನ್ ಈಗಿಂದೀಗ ಇಲ್ಲೇ ಸುದ್ದೆ.
ಹಾ.
ಹಾ, ಮತ್ತ ದೊಡ್ಡ ದೊಡ್ಡ ಕಾಯಿಲೆ ಇದ್ರ ಮುಂದ ಸಿಟಿ ಕಳಿಸ್ತೀನಿ.
ದೊಡ್ಡ ದೊಡ್ಡ ಇದ್ರೆ ಮುಂದೆ ಕಳಿಸ್ತಿ, ಸಣ್ಣ ಇತ್ತಂದ್ರ ಇಲ್ಲ ನೀನ ಬಗೆಹರಿಸ್ತಿ.
ಹಾ, ಸಣ್ಣ ಇದ್ರೆ ಇಲ್ಲೇ ಸುದ್ದೆ.
ಹಾ, ಅಬ್ಬಬ್ಬ, ನೀವು ಡಾಕ್ಟ್ರಾ?
ಹಾ,
ಅಲ್ರಿ, ನೀವು ಬಂದದ್ದು ಬಾಳ್ ಚಲೋ ಆತ್ರಿ. ಬರಗಾಲದಾಗ ಬಾಳ ಹರಿದ ಭೂಮಿಗೆ ಮಳೆ ಬಂದಂಗ ಆತ್ ನೋಡ್ರಿ. ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಮ್ಮನು ಎರಡದವು ಕೊಡವು.
ನಿಮ್ಮ ಅದಾವ್ರೆ?
ಹಾ,
ನಿಮ್ಮ ಅದಾವಂದ್ರೆ ಇನ್ನೂ ಬಾಳ ಬೇಷ ಐತ್ ನಮಗ. ಅಂದಂಗ ನಿಮ್ ಹೆಸರೇನ್ರಿ?
ನನ್ನ ಹೆಸರು ಅಂಜಲಿ ಅಂತ.
ಅಂಜಲಿ ಅವ್ರ, ನಿಮ್ಮದು
ಹಾ ಹಾ, ನಮ್ದು
ಮ್ಯಾಗಿಂದ ಐತೋ ಏನೋ ಬುಡ್ಕಿಂದ ಐತಿ ಕೊಡೋದು?
ನಿನಗೆ ಯಾವಾಗ ಬೇಕು? ಅಲ್ಲ, ನಮ್ಮಂತಕ ಮ್ಯಾಗಿಂದನೂ ಐತಿ, ಕೆಳಗಿಂದನೂ ಐತಿ.
ನಮಗ
ನೋಡು, ಈಗ ಹೇಳಾಕತ್ತೀನಿ. ಮ್ಯಾಗ ಕಿಟಕಿ, ಮ್ಯಾಗಿನ ರೂಮಿಗೆ ಕಿಟಕಿ ಬಿಟ್ಟಿವಿ, ಬೆಳಕ ಗಾಳಿ ಬರ್ಲಿ ಅಂತ ಹೇಳಿ. ಆದ್ರ ಕೆಳಗಿನ ರೂಮಿಗೆ ಯಾವ ಕಿಟಕಿನೂ ಇಲ್ಲ, ಬರೀ ಒಂದ ಬಾಗ್ಲೈತಿ. ಮನಿ ಹೊಸದೈತಲ್ಲ, ಇನ್ನೂ ಓಪನಿಂಗ್ ಮಾಡಿಲ್ಲ. ಅದಕ್ಕ ಬೆಳಗಾವ್ ಹೋಗಿ ಕದ ತೆಗೆದು ಕಸ ಕಡ್ಡಿ ಎಲ್ಲ ಸ್ವಚ್ಛ ಮಾಡಿ ನೀರ್ ಚೆಲ್ಲಿ ಬಿಟ್ನಂದ್ರ ಮತ್ತ ಬೆಳಗ ಮುಂಜಾನೆ ಹೋಗೋದು. ಇಲ್ಲ ಹಿಂಗ.
ನೋಡ ಅಂಜಲಿ, ನಿನ್ನ ಮ್ಯಾಗಿನ ಮನ್ಯಾಗ ಬೆಳಕರ ಇರ್ಲಿ, ಗಾಳ್ಯರ ಇರ್ಲಿ, ಕತ್ಲರ ಇರ್ಲಿ, ಸುಡುಗಾಡ ಇರೋಲ್ಯಾಕ ನಮಗ ಮ್ಯಾಗಿನ ಮನಿ ಬ್ಯಾಡ.
ಬೇಡ.
ಯಾಕಂದ್ರ ದಿನಾನು ಹತ್ತುದು ಇಳಿದು ನಮಗ ಆಗಂಗಿಲ್ಲ. ತೆಳಗಿನ ಮನಿ ತಿಂಗಳಿಗೆ ಒಂದ್ಸಲ ಕಸ ಹುಡುಗಿ ನೀರು ಚೇಲಿ ಬಿಟ್ರೆ ಒಳ್ಳೆ ಒಂದು ತಿಂಗಳ ತನ ಯಾವ ಸಮಸ್ಯೆನೂ ನಮಗ್ ಬರಂಗಿಲ್ಲ. ನಮಗ ತೆಳಗಿನ ಮನಿನೇ ಕೊಟ್ಬಿಡು.
ನೋಡ್ರಿ ಡಾಕ್ಟರ್ ಸಾಹೇಬ್ರ, ನೀವು ಕೆಳಗಿನ ಮನೆ ಬೇಕಂತ ಹೇಳಕತ್ತೀರಿ, ಮತ್ತ ನಾ ಹೇಳಿಲ್ಲ ಅಂದಿರಿ. ಮ್ಯಾಗಿನ ರೂಮ್ನ್ಯಾಗ ಬ್ಯಾಚುಲರ್ ಇರ್ತಾರಂತ ಹೇಳಿ ಮೆತ್ತನ ಎರಡು ಬೆಡ್ ಹಾಕ್ಸಿನ, ಮತ್ತ ಕೆಳಗಿನ ರೂಮ್ನ್ಯಾಗ ಯಾವ ಬೆಡ್ ಇಲ್ಲ, ಬರೀ ಒಂದು ತೆಂಗಿನ ಮ್ಯಾಟ್ ಹಾಸಿನಿ. ಮತ್ತ ನೀವು ಅದ್ರ ಮ್ಯಾಗ ಮನ್ಕೊಂಡು ನಿಮಗ ಚುಚ್ಚಬಾರ್ದ ಜಾಗನಾಗ ಚುಚ್ಚಿ ರಕ್ತ ಬತ್ತಂದ್ರ ನನಗ್ ಹೇಳ್ಬಾರ್ದ, ಮತ್ತ ಹೇಳಿಲ್ಲ.
ನೋಡ ಅಂಜಲಿ, ನಮಗ ಚುಚ್ಚಿ ರಗತ ಬಂದ್ರು ಚಿಂತಿಲ್ಲ. ಈ ನಿನ್ನ ಚೆಂಗಿನ ಜುಬ್ರ ಏನದಾವಲ್ಲ, ನಮ್ಮ ಡೊಕ್ಕ್ಯಾಗ ಹಾಲು ಪಾಸ್ ಆದ್ರೂ ಪರವಾಗಿಲ್ಲ, ನಮಗ ದಯವಿಟ್ಟು ತೆಳಗಿನ ಮನಿನೇ ಕೊಟ್ಟು ಬಿಡು.
ಹಾ. ಆತು.
ಮತ್ತ್ಯಾಕ್ ತಡ ಮಾಡ್ತಿ?
ಹಾ, ನೀವ್ ಇಷ್ಟೊಂದು ಹೇಳಕತ್ತೀರಿ ಅಂದ್ಮೇಲೆ ಏನು?
ನನಗೂ ನಿನ್ನ ಮ್ಯಾಲಿ ಮದಾನಕ ಪ್ರೀತಿ ಶುರು ಆಗೈತಿ.
ಹಾ. ಹಾ. ಹೌದು.
ಶುರು ಮಾಡ.
ಇನ್ನೊಂದ್ ಕಂಡೀಷನ್ ಐತಿ ಮಾರಾಯ.
ಹಾ, ಹೇಳ.
ನೋಡು, ನಾನೇನ ನಿನಗ್ ಮನೆ ಕೊಟ್ಟಿನಂತ ಹೇಳಿ ನೀ ದಿನ ಮಾಡಿ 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 ನನ್ನ ಮನೆ ತುಂಬಿಸ್ಬಾರ್ದ ಮತ್ತ, ಯಾಕಂದ್ರ ನಮಗ್ ಬಾಳ ತ್ರಾಸ ಆಗ್ತೈತಿ.
ಏ ಹೊಚ್ಚೆ ಹಳೆ ಹೊಚ್ಚಿ, ನಾ ಯಾಕ ದಿನಾನು ಮಾಡಿ ತುಂಬಿಸ್ಲಿ?
ಹಾ.
ಸಮಯಕ್ಕ ತಕ್ಕಂಗ ದಿನಕ್ಕ ಈಟೀಟ ಈಟೀಟ ಮಾಡಿ ನಿನ್ನ ಮನಿ ತುಂಬಿಸ್ತೀನಿ ತಗೋ.
ಹಾ. ಆಯ್ತ್ ತಗೋ, ನಿನಗೂ ಒಪ್ಪಿಗೆ ಐತಿ, ನನಗೂ ಒಪ್ಪಿಗೆ ಐತಿ ಅಂದ ಮೇಲೆ ತಡ ಮಾಡೋದ್ಯಾಕ? ಇವತ್ತ ನಮ್ಮ ಮನೆ ಗೃಹ ಪ್ರವೇಶ ಮಾಡ್ಬಿಡಲ್ಲ.
ಯಪ್ಪ ಯಪ್ಪ ಯಮನೂರೇಶ, ನಿನ್ಗ ಕೋಟಿ ಕೋಟಿ ನಮಸ್ಕಾರಪ್ಪ ತಂದೆ. ಈ ಊರಾಗ ಇರಾಕ ಒಂದು ಒಳ್ಳೆ ಮನಿ ಕೊಟ್ಟಿ, ಮಗ್ಗಲ್ದಾಗ ಒಂದು ಒಳ್ಳೆ ಫಿಗರ್ನು ಕೊಟ್ಟಿ. ನಿನಗ ಒಂದ್ ಕಾಯಿ 100 ಒಂದ್ಸರಿ ಹೊಡಿತೀನಿಪ್ಪ ತಂದೆ.
ಯಾಕ್ರಿ ಡಾಕ್ಟ್ರೆ, ಅಲ್ಲ ಏನೋ ವಿಚಾರ ಮಾಡಕತ್ತಿರಲ್ಲ, ಏನಾತ್ ನಿಮ್ಗ?
ಏನಿಲ್ಲ ಅಂದ್ಲಿ, ಅದೇ ಹೊಸ್ತಾಗ ದವಾಖಾನಿ ಓಪನಿಂಗ್ ಮಾಡ್ಯಾವಲ್ಲ, ಫಸ್ಟ್ಗೆ ಯಾರಿಗ್ ಚೆಕ್ ಮಾಡ್ಲಿ ಅಂತ ಚಿಂತೆ ಮಾಡಾಕತ್ಯ.
ಹಾ. ಹಾ, ಫಸ್ಟಿಗೆ ಹಾ, ಹಿಂಗ್ ಚಿಂತೆ ಮಾಡಿ ಸಿಕ್ಕೋರ್ಗೆಲ್ಲ ಚೆಕ್ ಮಾಡಕ್ ಹೋಗ್ಬೇಡ್ರಿ. ನನಗೂ ಒಂದ್ ವಾರದಿಂದ ಮೈಯಾಗ ಒಂದ್ ನಮೂನೆ ಹೆಂಗೆಂಗೋ ಆಗಾಕತ್ತೈತಿ. ಅದಕ್ಕ ಮೊದಲ್ ನನಗ ಮಾಡ್ಬಿಡ್ರಲ್ಲ.
ಮತ್ ಯಾಕೆ ತಡ ಮಾಡ್ತಿ? ನಡಿ, ಬೆಡ್ಡಿನ ಮೇಲೆ ಹಂಗ ತಮ್ಮಕ್ಕೋ ಮಾಡಿ ಕಳಿಸಿ ಬಿಡ್ತೀನಿ, ಚೆಕ್ ಮಾಡ್ತೀನಿ.
ಏನು? ಹಾ, ನಡ್ರಿ ಹಂಗಾರ ಹೋಗೋಣ.
ನಾ ಬರತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ.